ನವೆಂಬರ್ ಹತ್ತು ಸೋಮವಾರ ಸಂಜೆ ದೆಹಲಿಯ ಕೆಂಪುಕೋಟೆ ಬಳಿಯಲ್ಲಿ ಮೆಟ್ರೋ ನಿಲ್ದಾಣ ಸ್ಟೇಷನ್ ಒಂದರ ಬಳಿಯಲ್ಲಿ ನಡೆದ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಚುರುಕುಗೊಳ್ತಾ ಇದೆ. ಇಲ್ಲಿಯವರೆಗೆ ಮೃತಪಟ್ಟಿರೋರ ಸಂಖ್ಯೆ ಹದಿಮೂರು, ಅನೇಕ ಮಂದಿ ಗಾಯಗೊಂಡಿದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ದೆಹಲಿಯ ಎಲ್ ಎನ್ ಜೆ ಪಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಈ ಪ್ರಕರಣದ ತನಿಖೆ ನಡೆಸುತ್ತಿರುವ ಎನ್ಐಎ ಇದನ್ನ ಭಯೋತ್ಪಾದಕ ಕೃತ್ಯ ಅಂತ ಗುರುತಿಸಿದೆ. ಯುಎಪಿಎ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಅದರ ಜೊತೆಯಲ್ಲಿ ಇದನ್ನ ವೈಟ್ ಕಾಲರ್ ಟೆರರ್ ಮಾಡ್ಯೂಲ್ ಅಂತ ಗುರುತಿಸಲಾಗಿದೆ. ಅಂದ್ರೆ ವೈಟ್ ಕಾಲರ್ ಟೆರರ್ ಮಾಡ್ಯೂಲ್ ಅನ್ನ ಹೊಸದಾಗಿ ದೇಶದಲ್ಲಿ ಅದನ್ನ ಶುರು ಮಾಡಲಾಗಿದೆ ಅನ್ನೋದು, ಇಂಡಿಯನ್ ಮುಜಾಹಿದೀನ್ ಸಂಘಟನೆಯ ಸಹಯೋಗದೊಂದಿಗೆ ಇದನ್ನ ಆರಂಭ ಮಾಡಲಾಗಿದೆ ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದೆ. ಅಧಿಕೃತವಾದ ಹೇಳಿಕೆಗಳು ನಮ್ಗೆ ಸಿಗ್ತಾ ಇಲ್ಲ. ಆದ್ರೆ ಎಲ್ಲ ವರದಿಗಳನ್ನ ಆಧರಿಸಿ ಹೇಳೋದಾದ್ರೆ ಇಲ್ಲಿ ತನಕ ಸುಮಾರು ಐದರಿಂದ ಆರು ವೈದ್ಯರನ್ನ ಬಂಧಿಸಲಾಗಿದೆ. ಎಲ್ಲರೂ ಕೂಡ ಹರಿಯಾಣ ಮತ್ತು ಬಹುತೇಕ ಜಮ್ಮು ಕಾಶ್ಮೀರಕ್ಕೆ ಸಂಬಂಧಪಟ್ಟವರು, ಪುಲ್ವಾಮಾ ಮತ್ತು ಇತರ ಕಡೆಗಳಲ್ಲಿ ಅಲ್ಲಿದ್ದವರು. ಜೊತೆಗೆ ಹರಿಯಾಣದ ಅಲ್ ಫಲಾಹ್ ಯೂನಿವರ್ಸಿಟಿ ಈ ಟೆರರ್ ಅಟ್ಯಾಕ್ ನ ಜೊತೆ ಲಿಂಕ್ ಅನ್ನ ಹೊಂದಿದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ತನಕ ಮೂರಿಂದ ನಾಲ್ಕು ಕಾರುಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಒಂದು ಡಾಕ್ಟರ್ ನಬಿ ಇದ್ದಂತ ಕಾರು ದೆಹಲಿಯ ಕೆಂಪುಕೋಟೆ ಬಳಿಯಲ್ಲಿ I twenty white car ಅದು ಸ್ಫೋಟಗೊಳ್ತು. ಆ ಸ್ಫೋಟದ ಸಂದರ್ಭದಲ್ಲಿ ಡಾಕ್ಟರ್ ನಬಿ ಆ ಕಾರ್ನ ಒಳಗೇನೆ ಇದ್ದ ಅಂತ ಹೇಳಲಾಗ್ತಿದೆ. ಆತನ ಡಿಎನ್ಎ ಆತನ ತಾಯಿಯ ಡಿಎನ್ಎ ಜೊತೆ ಮ್ಯಾಚ್ ಆಗಿರೋದ್ರಿಂದ ಆತ ಆ ಕಾರ್ನಲ್ಲಿ ಇರೋದು ಬಹುತೇಕ ದೃಢಪಟ್ಟಿದೆ. ಅದು ಸೂಸೈಡ್ ಬಾಂಬ್ ಆಗಿತ್ತ, ಆತ ಆತ್ಮಾಹುತಿ ದಾಳಿಯನ್ನ ನಡೆಸದ್ನ, ಅಥವಾ ಏನಾದ್ರೂ ಮಿಸ್ ಆಗಿ ಬೇರೆ ದೊಡ್ಡ ಮಟ್ಟದ ಸಂಚನ್ನ ರೂಪಿಸಿ ಅಲ್ಲಿ ಸ್ಫೋಟ ಆಯ್ತಾ, ಇದ್ರ ಬಗ್ಗೆ ಒಂದು ಸ್ಪಷ್ಟವಾದ ಮಾಹಿತಿಗಳು ನಮ್ಗೆ ಬರಬೇಕಿದೆ, ಏಜೆನ್ಸಿಗಳ ಕಡೆಯಿಂದ ಬರ್ಬೇಕಿದೆ, ಅದು ಸಿಕ್ಕಿಲ್ಲ. ಆದ್ರೆ ಸ್ಫೋಟ ಆಗಿದ್ದ ಸಂದರ್ಭದಲ್ಲಿ ಆತ ಆ ಕಾರ್ನಲ್ಲೇ ಇದ್ದ. ಅದಕ್ಕಿಂತ ಮುಂಚೆ ಒಂದ್ ಮಸೀದಿ ಹತ್ರ ಮೂರ್ ಗಂಟೆ ನಿಂತಿತ್ತು ಆತ, ಅಲ್ಲೆಲ್ಲ ಸುತ್ತಮುತ್ತ ಓಡಾಡಿದ್ದ, ಬೇರೆ ಬೇರೆ ಆ ಅಲ್ಲಿ ಸಂಸತ್ ಭವನದ ಕಟ್ಟಡದ ಬಳಿಯಲ್ಲೂ ಆತ ಹೋಗಿದ್ದ, ಈ ತರದೆಲ್ಲ ಮಾಹಿತಿ ಬರ್ತಾ ಇದೆ. ಜೊತೆಗೆ ಹರಿಯಾಣ, ಫರೀದಾಬಾದ್, ಜಮ್ಮು ಕಾಶ್ಮೀರ ಲಿಂಕ್ ಕೂಡ ಇದನ್ನು ಸಿಗ್ತಾ ಇದೆ. ಓರ್ವ ಮಹಿಳೆ ಡಾಕ್ಟರ್ ಶಹೀನಾ ಇದರಲ್ಲಿ ಪ್ರಮುಖವಾದಂತ ಆರೋಪಿ ಅಂತ ಗುರುತಿಸಲಾಗ್ತಾ ಇದೆ. ಈಕೆ ಇಂಡಿಯನ್ ಮುಜಾಹಿದ್ದೀನ್ ನಾಯಕರ ಜೊತೆಯಲ್ಲಿ ಸಂಪರ್ಕದಲ್ಲಿದ್ರು ಅಂತ ಹೇಳಲಾಗ್ತಿದೆ. ಅದರ ಜೊತೆಗೆ ಇಲ್ಲಿ ಆ ಸಂಘಟನೆಗೆ ಸೇರ್ಸೋದಕ್ಕೆ ಮತ್ತು ಸಂಚನ್ನ ರೂಪಿಸೋದಕ್ಕೆ ದೊಡ್ಡ ಮಟ್ಟದ ಪ್ರಯತ್ನವನ್ನ ಹಾಕ್ತಿದ್ರು ಅಂತಾನು ಹೇಳಲಾಗ್ತಿದೆ. ಇನ್ನೊಬ್ಬ ವೈದ್ಯಕೀಯ ವಿದ್ಯಾರ್ಥಿಯ ಬಂಧನ ಕೂಡ ಆಗಿದೆ. ಬಹುತೇಕ ಎಲ್ಲರೂ ಕೂಡ ವೈದ್ಯಕೀಯ ವಲಯದವರೇ ಆಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಬೇರೆ ಬೇರೆ ಕಾರ್ ಮಾರಿದವರು, ಕಟ್ಟಡ ಬಾಡಿಗೆ ಕೊಟ್ಟವರು, ಜೊತೆಗೆ ಯೂನಿವರ್ಸಿಟಿಗೆ ಸಂಬಂಧಪಟ್ಟವರು, ಕೆಲವರನ್ನ ಬಂಧಿಸಲಾಗಿದೆ. ಆದ್ರೆ ಸಂಚು ಅಂತ ಒಂದು ಒಂದು ಎರೆಯನ್ನ ಎಳೆಯುವ ಸಂದರ್ಭದಲ್ಲಿ ಬಂಧಿತರಾದಂತ ಬಹುತೇಕರೆಲ್ಲರೂ ಕೂಡ ವೈದ್ಯರು. ಆದ್ರೆ ಅವರ ಕುಟುಂಬದವರು ಈ ಎಲ್ಲಾ ಆರೋಪಗಳನ್ನ ನಿರಾಕರಿಸ್ತಾ ಇದ್ದಾರೆ. ನಾವು ನಮ್ಮ ದೇಶವನ್ನ ಪ್ರೀತಿ ಮಾಡ್ತೀವಿ ಮತ್ತು ನಮ್ಮ ದೇಶಕ್ಕಾಗಿ ನಾವು ಕಲ್ಲೇಟನ್ನು ಕೂಡ ತಿಂದಿದ್ದೀವಿ, ನಮ್ಮನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಬೇಡಿ ಅಂತ ಹೇಳ್ತಿದ್ದಾರೆ. ಅವರನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಸೋದಕ್ಕೂ ಸಾಧ್ಯ ಆಗಿಲ್ಲ, ಆಗೋದಿಲ್ಲ. ಯಾಕೆಂದ್ರೆ ಯಾರೇ ಪೋಷಕರು ಆತರ ಮಾಡ್ಬೇಕು ಅಂದ್ರೆ ವೈ ವೈದ್ಯ ವೃತ್ತಿಯನ್ನ ಅವರಿಗೆ ಕೊಡಿಸ್ತಿರ್ಲಿಲ್ಲ, ಓದ್ಸೋದಕ್ಕೆ ಎಲ್ರೂ ಕಷ್ಟಪಟ್ಟಿರ್ತಾರೆ, ಆ ಕಷ್ಟವನ್ನ ಪಡ್ತಿರ್ಲಿಲ್ಲ. ಆದ್ರೆ ಆ ನಂತರದಲ್ಲಿ ಏನಾಯ್ತು, ಇವ್ರೇನ್ ಮಾಡಿದ್ದಾರೆ ಅವ್ರಿಗೆ ಪೋಷಕರಿಗೆ ಗೊತ್ತಿಲ್ಲದೆ ಇರ್ಬೋದು ಎಷ್ಟೋ ಜನಕ್ಕೆ. ಹಾಗಾಗಿ ಅವರನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಸೋದು ಸರಿಯಲ್ಲ. ಹಾಗಂತ ಈ ಕೃತ್ಯವನ್ನ ಮಾಡಿರೋ ಯಾರೇ ಆದ್ರೂ ಅವರಿಗೆ ಕಠಿಣ ಶಿಕ್ಷೆಯನ್ನ ಕೊಡ್ಬೇಕು, ಅದ ಆಗತ್ತೆ ಅಂತ ಅನ್ಕೊಳ್ತೀವಿ. ಅದರ ಜೊತೆಯಲ್ಲಿ ಚರ್ಚೆ ಆಗದ ಇನ್ನೊಂದು ವಿಷಯ ಭದ್ರತೆಯ ವಿಚಾರ.
ಎರಡ್ ಮೂರು ದಿನಗಳ ಹಿಂದೆ ಫರೀದಾಬಾದ್ ನಲ್ಲಿ ಸುಮಾರು ಮೂರ್ ಸಾವಿರ ಕೆಜಿ ಒಂದ್ ಸ್ಫೋಟಕ ಪತ್ತೆ ಆಗತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಇಬ್ಬರನ್ನ ಬಂಧಿಸಲಾಗುತ್ತೆ. ಫರೀದಾಬಾದ್ ಏನ್ ಡೆಲ್ಲಿಯಿಂದ ಬಹಳ ದೂರ ಇಲ್ಲ. ಈ ಎಲ್ಲ ಬಾರ್ಡರ್ಗಳಲ್ಲಿ ಒಂದ್ ಭದ್ರತೆಯನ್ನ ತೆಗೆದುಕೊಳ್ಬೇಕಾಗಿತ್ತು. ಅದು ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಸ್ಫೋಟಕ ಸಿಕ್ಕಾಗ ರಾಷ್ಟ್ರ ರಾಜಧಾನಿಯಲ್ಲಿ ಭದ್ರತೆ ವಿಚಾರದಲ್ಲಿ ದೆಹಲಿ ಪೊಲೀಸರು, ಗೃಹ ಮಂತ್ರಿ ಏನ್ ಮಾಡ್ತಾ ಇದ್ರು? ಎಲ್ಲ ಆದ ನಂತರ ನಾವು ಕ್ರಮ ತಗೋತೀವಿ ಅಂತ ಅಬ್ಬರಿಸಿ ಬೊಬ್ಬಿರೋದ್ರೆ ಮುಗಿದು ಹೋಗ್ಬಿಡತ್ತ? ಪಹಲ್ಗಾಮ್ ಅಂತ ಘಟನೆ ಆದ ಸಂದರ್ಭದಲ್ಲಿ ಒಬ್ಬರೇ ಒಬ್ರು ಭದ್ರತಾ ಸಿಬ್ಬಂದಿ ಇರ್ಲಿಲ್ಲ, ಅದಕ್ಕೊಬ್ರು ಜವಾಬ್ದಾರಿಯನ್ನ ಒಂದು ಹೊಣೆಗಾರಿಕೆಯನ್ನ ಹೊತ್ಕೊಳ್ಳಿಲ್ಲ. ಇಲ್ಲಿ ಬಂದ ಸಂದರ್ಭದಲ್ಲೂ ಒಂದು ಜವಾಬ್ದಾರಿ ಹೊಣೆಗಾರಿಕೆಯನ್ನ ಹೊತ್ಕೊಳ್ಳೋದಕ್ಕೆ ಸಿದ್ಧವಾಗಿಲ್ಲ. ಆಯ್ತು, ಘಟನೆ ಆಗಿದೆ, ಘಟನೆಯನ್ನ ಆ ನಮ್ಗೆ ತಡೆಯೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತನಾದ್ರೂ ಹೇಳ್ಬೇಕಾಗತ್ತಾ? ನಮ್ಮಿಂದ ತಪ್ಪಾಗಿದೆ ಅಂತನಾದ್ರೂ ಒಪ್ಕೊಳ್ಬೇಕಾಗತ್ತೆ. ಕನಿಷ್ಠ ಅದನ್ನು ಕೂಡ ಮಾಡೋದಿಲ್ಲ. ಎಲ್ಲವನ್ನ ಒಂದು ಧರ್ಮದ ಪರದೆಯನ್ನ ಹಾಕಿ ಬಚಾವ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾರೆ ಅಂತಂದ್ರೆ ಇದನ್ನ ಏನ್ ಹೇಳ್ಬೇಕು ಗೊತ್ತಾಗೋದಿಲ್ಲ. ಜೊತೆಗೆ ಇನ್ನೊಂದು ಕಡೆಯಲ್ಲಿ ಇಡೀ ಒಂದು ಸ್ಫೋಟವನ್ನ ಒಂದು ಸಮುದಾಯಕ್ಕೆ ಲಿಂಕ್ ಮಾಡಿ ಆ ಸಮುದಾಯವನ್ನ ಸಂಪೂರ್ಣವಾಗಿ ಆ ಎಲ್ಲ ಸಮುದಾಯದ ಜನ, ಆ ಸಮುದಾಯದ ಎಲ್ಲ ಜನ ಇದರಲ್ಲೇ ಭಾಗಿಯಾಗ್ತಾರೆ ಅಂತ ಹೇಳುವ ನಿರೂಪಣೆಗಳು ಕೂಡ ಕೇಳಿ ಬರ್ತಾ ಇದೆ. ಎಲ್ ಕೆಟ್ಟೋರು ಅಥವಾ ಭಯೋತ್ಪಾದಕರು ಅಥವಾ ದುಷ್ಟರು, ಕ್ರಿಮಿಗಳು ಎಲ್ಲ ಜಾತಿಯಲ್ಲಿ, ಎಲ್ಲ ಪಕ್ಷದಲ್ಲಿ, ಎಲ್ಲ ಧರ್ಮದಲ್ಲಿ ಇರ್ತಾರೆ. ಆದ್ರೆ ಹಾಗಂತ ಪಕ್ಷ ಕೆಟ್ಟದ್ದ, ಜಾತಿ ಕೆಟ್ಟದ್ದ, ಧರ್ಮ ಕೆಟ್ಟದ್ದ ನೋಡಿದ್ರೆ ಖಂಡಿತ ಅಲ್ಲ. ವ್ಯಕ್ತಿಗಳು ಮಾತ್ರ ಕೆಟ್ಟೋರು ಇರ್ತಾರೆ. ಅದನ್ನ ವ್ಯಕ್ತಿಗಳಿಗೆ ಅಷ್ಟೇ ಸೀಮಿತವಾಗಿ ಹೇಳ್ಬೇಕಾಗತ್ತೆ. ಆದ್ರೆ ಇಡೀ ಧರ್ಮವನ್ನ ತಂದು ಹೇಳುವ ಪ್ರಯತ್ನ ಕೂಡ ಸೋ ಕಾಲ್ಡ್ ಮೀಡಿಯಾಗಳಿಂದ ನಡೀತಾ ಇದೆ ಇವತ್ತು. ಅದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಗ್ತಿದೆ ಮತ್ತು ಬೇರೆ ಬೇರೆ ನಿರೂಪಣೆಗಳು ಆಗ್ತಿದೆ. ಎನ್ ಡಿ ಟಿವಿಯ ಪತ್ರಕರ್ತರು, ಕೆಲವರು ವರದಿಗಾರರು, ಘಟನೆ ಆಗಿದೆ, ಬಹಳ ಸೆನ್ಸಿಟಿವ್ ವಿಚಾರ, ಅಲ್ಲಿ ಸಿಗುವಂತ ಪ್ರತಿ ವಸ್ತು ಕೂಡ ಬಹಳ ಮುಖ್ಯ ಆಗತ್ತೆ. ಆ ವಸ್ತುಗಳನ್ನ ಹಿಡ್ಕೊಂಡು ಇದ್ರಲ್ಲಿ ಅಮೋನಿಯಂ ನೈಟ್ರೇಟ್ ಇದೆ ಅಂದ್ರೆ ಒಂದು ಪ್ರೆಸೆಂಟೇಶನ್ ಕೊಟ್ಟ ರೀತಿಯಲ್ಲಿ ವರದಿಗಾರರು ರಿಪೋರ್ಟ್ ಮಾಡ್ತಾರೆ ಅಂದ್ರೆ ಇವರಿಗೆ ಯಾವ ರೀತಿಯ ಸೆನ್ಸಿಬಿಲಿಟಿ ಇದೆ ಅಥವಾ ಯಾವ ರೀತಿಯ ಜವಾಬ್ದಾರಿ ಇದೆ ಅಂತ ಪ್ರಶ್ನೆ ಮಾಡ್ಬೇಕಾಗತ್ತೆ. ಆ ಸಾಕ್ಷಿಗಳೇನಾದ್ರೂ ಹೊರಟೋಯ್ತು ಅಂದ್ರೆ ತನಿಖೆಗೆ ಬಹಳ ದೊಡ್ಡ ಲ್ಯಾಪ್ಸ್ ಆಗತ್ತೆ. ಅವೆಲ್ಲವೂ ತನಿಖೆಯ ದೃಷ್ಟಿಯಿಂದ ಬಹಳ ಮುಖ್ಯವಾದಂತ ಸಾಕ್ಷಿಗಳಾಗತ್ತೆ. ಅಂತ ಸಾಕ್ಷಿಗಳನ್ನ ಇವ್ರ ಕೈಲಿ ಹಿಡ್ಕೊಂಡು ಪ್ರೆಸೆಂಟೇಶನ್ ಮಾಡ್ತಾರೆ ಅಂತಂದ್ರೆ ಎಷ್ಟು ಒಂದು ನಿರ್ಲಜ್ಜರಿರ್ಬೇಕು ಅಥವಾ ಬೇಜವಾಬ್ದಾರಿಗಳಿರ್ಬೇಕು ಅಂತ ನಾವ್ ಇದರಿಂದ ಗಮನಿಸಬಹುದು. ಈ ಘಟನೆ ಹಿನ್ನೆಲೆಯಲ್ಲಿ ಇಡೀ ದೇಶಾದ್ಯಂತ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ಬೆಂಗಳೂರಿನಲ್ಲೂ ಕೂಡ ಭದ್ರತೆಯನ್ನ ವಿಮಾನ ನಿಲ್ದಾಣಗಳಿರ್ಬೋದು, ರೈಲ್ವೆ ನಿಲ್ದಾಣಗಳಿರ್ಬೋದು ಅಥವಾ ಮೆಟ್ರೋ ನಿಲ್ದಾಣ ಎಲ್ಲ ಕಡೆಯಲ್ಲಿ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ದೊಡ್ಡ ಮಟ್ಟದಲ್ಲಿ ಸಂಚಿಗೆ ಈ ತಂಡ ರೂಪಿಸ್ತಿತ್ತು ಅನ್ನೋದು ಬಹುತೇಕ ಗೊತ್ತಾಗ್ತಿದೆ. ಯಾಕೆಂದ್ರೆ ಅವರು ಸಂಗ್ರಹಿಸಿದ್ದಂತಹ ಸ್ಫೋಟಕಗಳು ಇರ್ಬೋದು, ಆ ಮಟ್ಟದಲ್ಲಿ ಸ್ಫೋಟಕಗಳನ್ನ ಸಂಗ್ರಹಿಸಿರೋದು, ಅವ್ರು ಬಳಸ್ತಾ ಇದ್ದಂತಹ ಕೋಡ್ ವರ್ಡ್ ಮತ್ತು ಒಂದೇ ಸಮುದಾಯ, ಸಮುದಾಯ ಅಂತಂದ್ರೆ ಜಾತಿಯೋ ಧರ್ಮವೋ ಅಲ್ಲ, ವೈದ್ಯಕೀಯ ಸಮುದಾಯದ ಒಂದು ಎಲ್ರೂ ಕೂಡ ಒಂದು ಯೂನಿವರ್ಸಿಟಿ ಒಳಗೆ ಒಂದ್ ಸಂಚನ್ನ ರೂಪಿಸಿರೋದು ಈಗ ಎನ್ I A ತನಿಖೆಯಿಂದ ಗೊತ್ತಾಗ್ತಿದೆ. ತನಿಖಾ ಹಂತದಲ್ಲಿದೆ ಪ್ರಕರಣ, ಇನ್ನಷ್ಟೇ ಮಾಹಿತಿಗಳು ಹೆಚ್ಚಿನದಾಗಿ ಹೊರಬೆ ಹೊರಬರ್ಬೇಕಾಗಿದೆ. ಆದ್ರೆ ಆ ತಮ್ಮ ಜನರನ್ನ ಕಳ್ಕೊಂಡ, ತಮ್ಮ ಕುಟುಂಬದವರನ್ನ ಕಳ್ಕೊಂಡ ಕುಟುಂಬದವರ ಆಕ್ರಂದನ ಕೂಡ ಇನ್ನೂ ಕೂಡ ಕಡಿಮೆ ಆಗ್ತಿಲ್ಲ. ಇಡೀ ಕುಟುಂಬಕ್ಕೆ ಜೀವನಾಧಾರವಾಗಿದ್ದಂತ ಅವರನ್ನ ಕಳ್ಕೊಂಡು ಕುಟುಂಬ ಕಣ್ಣೀರ್ನಲ್ಲಿ ಕೈ ತೊಳಿತಾ ಇದೆ.